Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಮ್ಮ ಅಕ್ಕನ ಮನೆಗೆ ಬಂದಿದ್ದೆ. ಹಾಗಾಗಿ ಅಕ್ಕನ ಮನೇಲಿ ಮೆಹಂದಿ ಗಿಡ ಇತ್ತು, ಹಾಗಾಗಿ ಮೆಹಂದಿ ಹರಿದು ತಲೆಗೆ ಹಚ್ಕೊಂಡಿದ್ದೀನಿ. ಅವ್ರ ಮನೇಲಿ ಒಂದು ಹರಕೆ ಇದೆಯಂತೆ, ತೋಟದಲ್ಲಿ ಒಂದು ಹರಕೆ ಕೊಡೋದಿದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಿನ್ನೆ ನೈಟ್ ಬಂದಿದ್ವಿ. ಹಾಗಾಗಿ ನಿನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಮಗನಿಗಂತೂ ಇಲ್ಲಿ ತುಂಬ ಖುಷಿಯಾಗಿದೆ ನೋಡಿ ಹೇಗೆ ಆಟ ಆಡ್ತಾ ಇದ್ದಾನೆ ಅಂತ. ಮನ್ವೀತ್, ಏನು ಮಾಡ್ತಿದ್ಯಾ? ಲಡ್ಡು.
ಚೆನ್ನಾಗಿ ಹೋಗ್ಲಿ ಅಂತ.
ಫ್ರೆಂಡ್ಸ್ ನೋಡಿ, ಇದು ಮೆಹಂದಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ಒಂದೆರಡು ಸಲ ತಗೊಂಡೋಗಿ ಹಾಕ್ತೆ. ನಮ್ಮ ಮನೇಲಿ ಅಂದರೆ ಪಾಟಿಗೆ ಹಾಕಬೇಕು, ಜಾಗ ಇಲ್ಲ ಅಲ್ವಾ, ಹಾಗಾಗಿ ಚೆನ್ನಾಗೇ ಬರಲ್ಲ, ಅಲ್ಲಿ ಬೇಗ ಹೋಗ್ಬಿಡುತ್ತೆ. ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗಾಗಿ ನೋಡಿದ ತಕ್ಷಣ ಆಸೆ ಆಯಿತು ನನಗೆ, ಅದಕ್ಕೋಸ್ಕರ ಕೊಯ್ದು ಹಚ್ಕೊಂಡಿದ್ದೀನಿ ನೋಡಿ. ಹಳ್ಳಿಗಳಲ್ಲಾದರೆ ಜಾಗ ತುಂಬ ಇರುತ್ತೆ. ದಾಸವಾಳ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಸ್ನಾನ ಆಯಿತಾ? ನೋಡಿ, ನನ್ನ ಮಗಳು ರೆಡಿ ಆದ್ಲು, ಸ್ನಾನ ಮಾಡಿದ್ದಾಳೆ. ಇವಳು ನೋಡಿ ನಮ್ಮ ಭಾವನ ಮಗಳು, ಅವಳಿಗೆ ಖುಷಿ ಆಗಿಬಿಟ್ಟಿದೆ ಫಸ್ಟ್ ಟೈಮ್ ಈ ಥರ ಎಲ್ಲ ಬಂದಿರೋದು. ಅವಳಿಗೆ ಹೇಗನ್ನಿಸ್ತು ನಿನಗೆ?
ಚೆನ್ನಾಗಿದೆ ವೆದರ್ ಎಲ್ಲ.
ಹಾಂ, ಬೆಂಗಳೂರು ಚಂದನ ಇಲ್ಲಿ ಚಂದನ?
ಎರಡು ಚಂದ, ಬಟ್ ಇದು ತುಂಬ ಚಂದ.
ಫ್ರೆಂಡ್ಸ್, ಹಾಗೆ ನಾಯಿಗಳು ನೋಡಿ ಇವ್ರ ಮನೇಲಿ ಗೂಡಿಗೆ ಹಾಕಿದ್ದಾರೆ. ಹಾಯ್, ಈಗ ಸ್ಟಾರ್ಟ್ ಮಾಡ್ಕೊಂತ ಸುಮ್ಮನೆ. ನನ್ನ ಮಗ ನೋಡಿ ಫ್ರೆಂಡ್ಸ್, ಇಲ್ಲಿ ಮರಳೆಲ್ಲ ಮಾಡಿಕೊಂಡು ಮುಖನ ಅವನೀಗ ಸ್ನಾನಕ್ಕೆ, ಅಯ್ಯೋ ಹೇಗಾಗಿದ್ದಾನೆ ನೋಡಿಲ್ಲಿ.
ಬ್ಲರ್ ಬರ್ತೈತೆ ಅನ್ಸುತ್ತೆ ಅಂದ್ರೆ ಲಡ್ಡು ತಲೆ ನೋಡು.
ಈಗ ಅಜ್ಜಿ ಬೈಯುತ್ತೆ ನೋಡಲ್ಲಿ ನೋಡಿ, ಮರಳೆಲ್ಲ ಎತ್ತಾಕ್ತಾ ಇದ್ದಾನೆ.
ಸರಿ ರಜಿ, ನಾನು ಚೂರು ತಲೆ ಬಚ್ಕೊಂಡ್ ಬರ್ತೀನಿ.
ನನ್ನ ಮಗ ನೋಡಿ, ಒಂದು ಹಳೆ ಸೈಕಲ್ ಇತ್ತು, ಅದಕ್ಕೆ ಹೋಗಿ ಹೋಗಿ ಮರಳು ಹಾಕೋದು. ಏನು ಮಾಡ್ತಿದ್ಯಾ ಮಗನೇ? ಹಾಂ, ಏನಪ್ಪ ಏನು? ಹಾಂ ಹಾಂ, ಆಟಾಡು. ಇಲ್ಲಿ ಸ್ನಾನ ಆಗಿ ಡ್ರೆಸ್ ಹಾಕೊಂಡಿದ್ದಾನೆ, ತಲೆ ಸಮೇತ ಬಚ್ಚಿಲ್ಲ, ರೆಡಿಯಾಗಿದ್ದಾವೆ ಹೋಗ್ತೀವಿ ಅಂತ. ಮಗನೇ ಏನು ಆಟಾಡ್ತಿದ್ಯಾ ಮಗನೇ? ಹಾಂ, ಎಣ್ಣೆ ಹಚ್ಚಿರಲಿಲ್ಲ ತಲೆಗೆ, ಅದಕ್ಕೋಸ್ಕರ ಇಲ್ಲಿ ಹಚ್ಚಿಬಿಟ್ಟಿದ್ದೀನಿ. ಇವತ್ತು ಸಂಡೇ, ಶಾಪಿಗೂ ರಜೆ ಅಲ್ವಾ, ಫ್ರೀಯಾಗಿ ನನ್ನ ಮಗನಿಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿಸ್ಬೇಕು ಇವತ್ತು. ಹಾಗೆ ಅಕ್ಕನ ಮನೇಲಿ ನೋಡಿ ಒಂದು ತೆಂಗಿನ ಮರ ಇದೆ, ಎಷ್ಟು ಕಾಯಿಗಳು ಬಿಟ್ಟಿದೆ. ಈ ಥರ ಒಂದು ಮರ ಇದ್ದರೆ ಸಾಕು ಅಲ್ವಾ ಮನೆಗೆ.
ಹುಳಿಕಾಯಿ,
ಎಂಥ ಹುಳಿಕಾಯಿ ಇದು? ಜ್ಯೂಸಿಗಾ?
ನಾರುಳಿ ಜ್ಯೂಸಿ ಚೆನ್ನಾಗಿದೆಯಾ?
ಫ್ರೆಂಡ್ಸ್, ನಮ್ಮ ಅಕ್ಕ ಜ್ಯೂಸ್ ಮಾಡ್ತೀನಿ ಅಂತ ನೋಡಿ ಹುಳಿಕಾಯಿ ತಗೊಬಂದ್ಲು. ನನ್ನ ಮಗ ಅದ್ರ ಹಿಂದೆ ಓಡೋಗ್ತಾ ಇದ್ದಾನೆ, ಅದು ಮಾವಿನ ಹಣ್ಣು ಅಂತ ಅಂದ್ಕೊಂಡಿದ್ದಾನೆ ಅವನು. ಮಗನೇ ಅದು ಹುಳಿ, ಹುಳಿ ತಿನ್ನೋದಲ್ಲ.
ಹುಳಿ ಮಗನೆ.
ಏನು ಹೇಳು? ಹುಲಿ. ನೀಟಾಗಿ ಹೇಳು. ಏನು ಲಡ್ಡು? ಅಯ್ಯೋ ಬಿಸಾಕ್ತಾ
ಅವನಿದ್ದ ಅಮ್ಮ ಲಡ್ಡುನ ಜ್ಯೂಸ್ ಮಾಡ್ತಾನೆ.
ಲಡ್ಡು.
ಲಡ್ಡು ತೋಟಕ್ಕೆ ಸಾಕಬೇಡಿ.
ನೋಡಿ ಇಲ್ಲಿ ನನ್ನ ಮಗನ ಸ್ಟೈಲ್ ನೋಡಿ, ಇಲ್ಲಿ ಎಲ್ಲ ಮರಳು ಮಾಡಿಕೊಂಡು. ಹಾಯ್ ಮಾಡು ಮಗನ, ಇಲ್ಲಿ ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್ ಅನ್ನ. ಬಂಗಾರಿ
ಲಡ್ಡು
ಇಲ್ಲಿ ಏನಪ್ಪ, ಏನಾಗಿದೆ ಫ್ರೆಂಡ್ಸ್? ಹಾಗೆ ನೋಡಿ ಇವ್ರ ಮನೇಲಿ ಮಾವಿನ ಮರ ತುಂಬ ಟೇಸ್ಟಿ ಅಂದರೆ ತುಂಬ ಚೆನ್ನಾಗಿತ್ತು ಮಾವಿನ ಹಣ್ಣು. ನಿನ್ನೆ ಬಂದಲ್ಲಿಂದ ನಾವು ಅದು ತಿನ್ನೋದೇ ಆಗಿದೆ. ಇದೇನಕ್ಕೆ ಈ ಥರ ಕಟ್ಟಿದ್ದಾರೆ ಅಂದರೆ, ಈ ಥರ ಇದ್ದರೆ ಎಲ್ಲರೂ ಹೀಗೆ ಎಳಿತಾರೆ ಅಂತ ಹೇಳಿ ಕಟ್ಟಿರೋದು ಇದನ್ನು. ಇದ್ರ ಒಳಗಡೆ ಹೋದರೆ ಮಾವಿನ ಹಣ್ಣಿದೆ ನೋಡಿ, ಚೆನ್ನಾಗಿದೆ ನೋಡಿ. ಎಲ್ಲ ಕಡೆ ಮಾವಿನ ಹಣ್ಣಿದ್ದಾವೆ, ಎಲೆಯಿಂದ ಕಾಣಿಸ್ತಾ ಇಲ್ಲ ನೋಡಿ. ಮಾವಿನ ಹಣ್ಣು ಮಾತ್ರ ತುಂಬ ಚೆನ್ನಾಗಿದೆ. ಹಾಗೆ ನೋಡಿ ಎಲ್ಲ ಪಾತಿ ಅಂದರೆ ನರ್ಸರಿ ಮಾಡಿದ್ದಾರೆ ಕಾಫಿ ಗಿಡದ್ದು. ಹೇಗೆ ಬಂದಿದೆ ನೋಡಿ. ಇದು ನೋಡಿ ಕಾಫಿ. ನನ್ನ ಮಗ ಏನೋ ಕಾಯಿ ಅಂತ ಹೇಳಿ ಕೊಡು ಕೊಡು ಅಂತ ಹಠ ಮಾಡ್ತಾ ಇದ್ದ, ಅದು ತಿನ್ನೋದಲ್ಲ ಅಂತ ಹೇಳಿದ್ದೆ. ಫ್ರೆಂಡ್ಸ್, ಹಾಗೆ ನಮ್ಮ ಮಕ್ಳು ಇಲ್ಲಿ ತೋಟಕ್ಕೆ ಹೋಗಿದ್ವು. ಅದೇನೋ ಪಾತ್ರೆ ಕೊಟ್ಟು ಬನ್ನಿ ಅಂತ ಹೇಳಿದರು, ಅದಕ್ಕೋಸ್ಕರ ಹೋಗಿದ್ವು. ಹೋಗಿ ಮೀನು ಅಂತ ಹೇಳಿ ಹಿಡ್ಕೊಂಡು ಬಂದಿದ್ದಾರೆ, ಆದರೆ ಅದು ಮೀನಲ್ಲ ನೋಡಿ ಇಲ್ಲಿ.
ಏನದು? ಗೋಧುಮ ಸತ್ತೋಯ್ತು ಒಂದು ಸ್ವಲ್ಪ. ಸತ್ತೋಗಿಲ್ಲ, ಅದು ನೀರು ಖಾಲಿ ಮಾಡ್ತಿದ್ದೀನಿ.
ಏನ್
ಗೋಧುಮ
ಎಲ್ಲಿ ಮಗನೆ,
ಬಿದೋಯ್ತು ಒಂದು.
ಏನ್ ಹಿಡ್ಕೊ ಬಂದಿದ್ದಾರೆ? ಏ ಗೊದ್ದಮ್ಮ ಅದು ಮೀನು. ನೀವು ಮೀನು ಅನ್ಕೊಂಡು ಹಿಡ್ಕೊ ಬಂದ್ರಾ?
ಅಲ್ಲ, ಒಂದ್ ಕವರ್ ತಗೊಂಡೆ ಅಲ್ಲಿ ನೀರು ತುಂಬ್ಸಕ್ಕೆ ಅಂತೇಳಿ, ಅದ್ರೊಳಗಡೆ ಗೋಧುಮ ಇತ್ತು, ಹಾಗಾಗಿ ಹಿಡಿಯೋಕೆ ಮಾಡಿದ್ವಿ.
ಹಾ, ಅಲ್ಲೆಲ್ಲ ಚೆಲ್ಬಿಡಿ.
ಹೋಗು ನೀರು ತಗೊಂಬ ಬೇಗ. ಕೊಡು. ಇದು ಅದ್ರೊಳಗಡೆ ಒಂದಿದೆ, ಬೇಗ ತಗೊಂಬ ಹೋಗು. ಏ ಇದು ಬಕೆಟಿಗೆ ಹಾಕಿದೆ, ಪೂರ್ತಿ ಇದೆ. ಇಲ್ಲ ಇಲ್ಲ ಇವಾಗ
ಫ್ರೆಂಡ್ಸ್, ಇದು ಮೀನು ಅನ್ಕೊಂಡು ಇಟ್ಕೊಂಡು ಬಂದಿದ್ದಾರೆ, ಆದ್ರೆ ಇದು ಮೀನಲ್ಲ.
ಅದೇನ್ ನೀವ್ ತಾತ ಅಂತ.
ಟಾಟಾ.
ಹಣ್ಣಿನ ತಿನ್ನಿ. ಫ್ರೆಂಡ್ಸ್, ನನ್ನ ಮಗನಿಗೆ ಸ್ನಾನ ಮಾಡಿಸಿ ಇದು ಹಳೆದೇ ಡ್ರೆಸ್ ಹಾಕಿದ್ದೀನಿ, ಆಮೇಲೆ ಹೊಸದು ಹಾಕೋಣ ಅಂತ ಹೇಳಿ ಮತ್ತೆ ಎಲ್ಲ ಗಲೀಜು ಮಾಡ್ಕೊತಾನೆ. ದಾಳಿಂಬೆ ಹಣ್ಣು ಬಿಡಿಸ್ಕೊಟ್ಟಿದ್ದಾಳೆ ನಮ್ಮ ಅಕ್ಕ, ತಿಂತಾ ಕೂತ್ಕೊಂಡಿದ್ದಾನೆ. ನಾನಿವಾಗ ಸ್ನಾನ ಮುಗಿಸ್ಕೊಂಡು ಬಂದೆ. ಫ್ರೆಂಡ್ಸ್, ನಾನು ಇವಾಗ ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ, ರೆಡಿ ಆಗಿದ್ದೀನಿ. ತಲೆ ಒಂದು ಒಣಗಿಸ್ಕೋಬೇಕು, ತುಂಬ ಚಂಡಿ ಇದೆ ಅಲ್ವಾ, ಅದಕ್ಕೆ ಮೆಹಂದಿ ಬೇರೆ ಹಾಕ್ಕೊಂಡಿದ್ದೆ ಅಲ್ಲ, ಫುಲ್ಲು ಸ್ವಲ್ಪ ಡ್ರೈ ಆಗಬೇಕೀಗ. ಈಗ ಇನ್ನೇನೆಲ್ಲ ನೆಂಟರುಗಳನ್ನೆಲ್ಲ ಬರ್ತಾರೆ ಅನಿಸುತ್ತೆ, ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ, ನೋಡಬೇಕು. ಈಗ ಅಲ್ಲಿ ತೋಟಕ್ಕೆ ಹೋಗಬೇಕು, ಅಲ್ಲಿ ಅವ್ರದ್ದು ಪೂಜೆ ಇರೋದು, ಅಂದರೆ ಅಲ್ಲಿ ದೇವರಿದೆ ಅಲ್ವಾ, ಅಲ್ಲಿಗೆ ಕೋಳಿ ಹರಕೆ ಕೊಡ್ತಾರೆ, ಅಲ್ಲಿಗೆ ಈಗೆಲ್ಲರೂ ಹೋಗಬೇಕು. ನಮ್ಮ ಮನೆಯವರು ಬರ್ತಾರೆ ಇವಾಗ, ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ, ನೋಡಬೇಕು. ಯಜ್ಜು ಹಾಯ್ ಮಾಡು ಮಗನೇ. ಹಾಯ್. ಫ್ರೆಂಡ್ಸ್, ಹಾಗೆ ಇಲ್ಲಿ ನೋಡಿ ಏಡಿ ಇಟ್ಕೊಂಡು ಬಂದಿದ್ದಾರೆ. ಇವಾಗ ಫಸ್ಟು ಹೋಗಿ ಇದನ್ನ ಇಟ್ಕೊಂಡು ಬಂದಿದ್ರು, ಇವಾಗ ಹೋಗಿ ಏಡಿ ಇಟ್ಕೊಂಡು ಬಂದಿದ್ದಾರೆ. ಅಂದರೆ ಅಲ್ಲಿ ಇವರೇನು ಹಿಡಿಯೋಕ್ಕೆ ಹೋಗಿಲ್ಲ, ಅಂದರೆ ಅಲ್ಲಿ ದೊಡ್ಡವ್ರು ಇದ್ರಲ್ವ, ಅವರೆಲ್ಲ ಹಿಡ್ಕೊಟ್ಟಿದ್ದಾರೆ. ಇವರು ಅದನ್ನು ತೊಗೊಂಡು ನಂದು ನಂದು ಅಂದ್ಕೊಂಡು ಬಂದಿದ್ದಾಳೆ. ಫ್ರೆಂಡ್ಸ್, ಹಾಗೆ ನನ್ನ ಮಗನಿಗೆ ಇವಾಗ ಬಟ್ಟೆ ಹಾಕಿದ್ದೀನಿ, ಅದು ಟೈಟ್ ಆಗ್ತಾಯಿದೆ, ಹೊಸದು ಇದೆ, ಫಸ್ಟ್ ಹಾಕಿರೋದು ನಾನು. ಅಲ್ಲಿ ದೊಡ್ಡದು ಕಾಣ್ತು, ತೊಗೊಂಡು ಬಂದ್ವಿ. ಫುಲ್ ಟೈಟ್ ಆಗ್ತಾಯಿದೆ. ಏನು ಒಂದ್ಸಲ ಹಾಕುವಾಗ ಮುಗೀತು ಡ್ರೆಸ್ ಇದು.
ಒಂದು ಫೋಟೋ ನಾನು ಹಿಂಗ್ ತಿರುಗ್ ನೋಡೋದೇನು.
ಅಮ್ಮ ಹೇಳಿ ಹಿಡ್ದೆ.
ಫ್ರೆಂಡ್ಸ್, ಇವಾಗ ನಮ್ಮ ಮನೆಯವ್ರು ಬಂದರು, ಅವ್ರನ್ನ ಕಾಯ್ತಾ ಇದ್ವಿ ಹೋಗೋಣ ಅಂತ ಹೇಳಿ ಹೊರಟು. ಇವಾಗ ಅಲ್ಲಿಗೆ ಬಂದ್ವಿ. ಎಷ್ಟು ಚೆನ್ನಾಗಿದೆ ಪ್ಲೇಸ್ ನೋಡಿ. ನಾವು ಫುಲ್ ತೋಟದೊಳಗೆ ಅಂತ ಅನ್ಕೊಬಿಟ್ಟಿದ್ದೆ, ಪಕ್ಕದಲ್ಲೇ ಹಳ್ಳ ಇತ್ತು, ಅಲ್ಲೇ ಎಲ್ಲ ಏಡಿ ಎಲ್ಲ ಹಿಡಿತಾ ಇದ್ರು. ಚೆನ್ನಾಗಿತ್ತು ಪ್ಲೇಸ್ ಮಾತ್ರ. ಒನ್ ಡೇ ಫುಲ್ ಎಂಜಾಯ್ ಮಾಡಿದ್ವಿ. ನನ್ನ ಮಗ ನೋಡಿ ಹಾಗೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಇಲ್ಲಿ ನೋಡಿ ಪ್ಲೇಸ್ ಹೇಗಿದೆ ಅಂತ. ಎಲ್ಲ ಇಲ್ಲೇ ಅಡುಗೆ ಮಾಡ್ತಾ ಇರೋದು. ಇನ್ನೂ ಲೇಟು, ಯಾರು ಬಂದಿಲ್ಲ ಎಲ್ಲ. ಇನ್ನೇನು ಈಗ 11 o'clock ಅಷ್ಟೇ, ಇನ್ನೇನು 12:30 ಅನ್ನೋಷ್ಟೊತ್ತಿಗೆ ಎಲ್ಲ ಬರ್ತಾರೆ. ನಾವು ಇವಾಗ ಮನೇಲಿ ಕುತ್ಕೊಂಡು ಬೋರ್ ಆಗ್ತಾ ಇತ್ತಲ್ವ, ಅದಕ್ಕೋಸ್ಕರ ಬಂದ್ವಿ. ನಮ್ಮ ಮನೆಯವರಿಗಂತೂ ಅಲ್ಲಿ ನೋಡಿ ಏಡಿ ಹಿಡಿಯೋಕೆ ಹೋಗಿ ಕುತ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ.
ಎಷ್ಟ್ ಚಂದ ಗೊತ್ತಾ?
ಫ್ರೆಂಡ್ಸ್, ಹಾಗೆ ನನ್ನ ತಂಗಿ ಮತ್ತು ನಮ್ಮ ಮೈದ್ನ ಬಂದಿರಲಿಲ್ಲ. ಅಲ್ಲಿ ಒಂದು ಮದುವೆ ಇತ್ತು, ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ಅಲ್ಲಿ ಮುಗಿಸ್ಕೊಂಡು ಆಮೇಲೆ ಇಲ್ಲಿಗೆ ಬಂದರು. ಅಲ್ಲಿ ಜಸ್ಟ್ ಹೋಗಿ ವಿಸಿಟ್ ಕೊಟ್ಟು ಬಂದಿದ್ದಾರೆ. ಇವಾಗ ಜಸ್ಟ್ ಬಂದರು. ನನ್ನ ಮಗನಿಗೆ ನೋಡಿ, ಅಕ್ಕ ಅಣ್ಣನ ನೋಡಿ ಎಷ್ಟು ಖುಷಿ ಆಗ್ತಾಯಿದೆ ಅಂತ ಅವನಿಗೆ. ಹಾಗೆ ಇವಾಗ ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದೀವಿ, ಎಲ್ಲ ಊಟ ಮಾಡ್ತಾ ಇದ್ದೀವಿ. ಒಂಥರ ಚೆನ್ನಾಗಿರುತ್ತೆ ಅಲ್ವಾ ಎಲ್ಲರೂ ಒಟ್ಟಿಗೆ.
ಈ ಥರ ಎಲ್ಲ ಹೊರಗಡೆ ಎಲ್ಲ ಬಂದು ಎಲ್ಲಿ ಊಟನೇ ಮಾಡ್ತಾ ಇರಲ್ಲ. ಫ್ರೆಂಡ್ಸ್, ಎಲ್ಲ ಮುಗಿಸ್ಕೊಂಡು ಇವಾಗ ತಾನೇ ಮನೆಗೆ ಬಂದ್ವಿ. ಬೆಕ್ಕು ನೋಡಿ ಎರಡು ಮರಿ ಹಾಕಿತ್ತು, ನೋಡ್ತಾ ಇದ್ವಿ. ಫ್ರೆಂಡ್ಸ್, ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತೀನಿ. ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ವೀಡಿಯೋಗೆ ಲೈಕ್ ಕೊಡಿ. Thank you, bye bye.